Hello, hi, good morning ಸ್ನೇಹಿತರೆ. ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸಿ, ಅಂದರೆ ನನ್ನ ಮನೆಯಲ್ಲಿ ಇದ್ದಂಥ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಆಲೂಗಡ್ಡೆನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಆಲೂ ಪರೋಟ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಕಾಫಿ ಬೇಕೇ ಬೇಕು, ಫಿಲ್ಟರ್ ಕಾಫಿ. ಹಂಗಾಗಿ ಡಿಕಕ್ಷನ್ ಹಾಕಿ ಸೈಡಲ್ಲಿಟ್ಟು ಹಾಲನ್ನ ಕಾಯ್ಲಿಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ಆಲೂಗಡ್ಡೆ ಕೂಡ ಬೆಂದು ರೆಡಿಯಾಗಿತ್ತು. ಅದಕ್ಕೆ ಇವಾಗ ಎಲ್ಲ ಮಸಾಲೆಗಳನ್ನ ಹಾಕಿ ಆಲೂ ಪರೋಟ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಆನ್ಲೈನ್ ಶುರುವಾದ ತಕ್ಷಣ ಯಾವ್ದು ಆರ್ಡ್ರ್ ಬರುತ್ತೆ ಅಂತ ಗೊತ್ತಾಗೋದಿಲ್ಲ. ಹಂಗಾಗಿ ಸ್ವಲ್ಪ ಮುಂಚೆನೇ ನಾವು ಬೇಯಿಸಿಟ್ಕೊಳ್ಳೋವಂಥ ಪದಾರ್ಥಗಳನ್ನು ಬೇಯಿಸ್ಕೋಬೇಕಾಗುತ್ತೆ. ಯಾಕೆಂದರೆ ತುಂಬ ಲೇಟ್ ಆಗೋವಂಥ ಪದಾರ್ಥಗಳೇನಿದೆ ಅದನ್ನು ಸ್ವಲ್ಪ ಮಟ್ಟಕ್ಕೆ ನಾನು ರೆಡಿ ಮಾಡಿ ಇಟ್ಕೊತೀನಿ. ಆಲೂಗಡ್ಡೆನ ಬೇಯಿಸಿಟ್ಕೊಳ್ಳೋದು ಇದೆಲ್ಲ ಮಾಡಿಕೊಂಡ್ರೆ ತುಂಬಾ ಈಸಿ ಆಗುತ್ತೆ ಅಂತ ಆಲೂ ಪರೋಟನ ಈಗ ಮಾಡ್ಕೊತಾ ಇದ್ದೀನಿ. ಆಲೂ ಪರೋಟನ ಮಾಡಿದ್ದಾಯಿತು, ಅವ್ರಿಗೆ ಪ್ಯಾಕ್ ಮಾಡಿ ಕೊಟ್ಟಿದ್ದಾಯಿತು. ಇದಾದಮೇಲೆ ನಾನು ತಿಂದು ಕೆಲಸನ ಶುರು ಮಾಡ್ಕೊತೀನಿ. ಯಾಕೆಂದರೆ ಮಧ್ಯದಲ್ಲಿ ನನಗೆ ಟೈಮ್ ಸಿಗೋದಿಲ್ಲ. ಅದಾಗ್ತಾನೆ ನನಗೆ ಚಿಕನ್ ಮೋಮೋಸ್ ಆರ್ಡ್ರ್ ಬಂತು. ಆದರೆ ನಾನು ಯಾವುದೇ ರೀತಿ ಇದಕ್ಕೆ ಪ್ರಿಪೇರ್ ಮಾಡಿರಲಿಲ್ಲ. ಇದು ಕೂಡ ಝೊಮ್ಯಾಟೊದಲ್ಲಿ ಆರ್ಡ್ರ್ ಬಂತು. ಹಂಗಾಗಿ ಪಟಾಪಟ್ ಅಂತ ತಿಂಡಿ ತಿಂತಿದ್ದವಳು ಕೈ ತೊಳ್ಕೊಂಡು ಬಂದು ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವ್ರಿಗೆ ಮೂವತ್ತು ನಿಮಿಷ ಟೈಮ್ ತಗೊಂಡೆ ಕಸ್ಟಮರಿಗೆ ಕಾಲ್ ಮಾಡಿ, ಸರಿ ಆಯ್ತಮ್ಮ ಮಾಡಿಕೊಡಿ, ಕ್ಲೀನಾಗಿ ಮಾಡಿಕೊಡಿ ಅಂತ ಅಂದರು ಅಷ್ಟೇ. ಹಂಗಾಗಿ ನೋಡಿ ನಾನು ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ನಾನು ಚಿಕನ್ನ ತೊಳೆದು ನೀರು ಸೋರೋದಕ್ಕಿಟ್ಟಿದ್ದೆ ಅಷ್ಟೇ. ಆದರೆ ಅದಕ್ಕೆ ಯಾವುದೇ ರೀತಿ ನಾನು ಪ್ರಿಪ್ರೇಷನ್ ಮಾಡಿರಲಿಲ್ಲ. ಅವ್ರ ಹತ್ರ ಮಾತಾಡಿಕೊಂಡು ಅದನ್ನೇ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ಆಗುತ್ತೆ ಯಾವಾಗಲೂ. ನಾವು ಅದಕ್ಕೆ ಏನಕ್ಕೆ ನಾವು ಪ್ರಿಪೇರ್ ಮಾಡಿರಲ್ಲ, ಯಾವುದಕ್ಕೆ ನಾವು ರೆಡಿ ಇರಲ್ಲ, ಅದೇ ಆರ್ಡ್ರು ಬಂದುಬಿಡುತ್ತೆ ಒಂದೊಂದು ಸಲ. ನೋಡಿ, ಹಿಟ್ಟನ್ನು ಕಲಸಿದ್ದಾಯಿತು. ಕ್ಯಾಮ್ರಾ ಆನ್ ಆಗೇ ಇರಲಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡೋಣ ಅಂತ ಮಾಡ್ತಾಯಿದ್ದೆ. ಎಡಿಟಿಂಗ್ ಮಾಡುವಾಗಂತೂ ತಲೆ ಕೆಟ್ಟೋಯ್ತು. ಚಿಕನ್ನು ಕೂಡ ಅಷ್ಟೇ ನೋಡಿ, ತೊಳೆದಿದ್ದು ನೀರು ಸೋರಿಸಿಟ್ಟಿದ್ದೀನಿ. ಇದು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು. ನಾನು ಕೈಮಾನ ತೊಗೊಳ್ಳೋದಿಲ್ಲ ಮೋಮೋಸ್ ಮಾಡಲಿಕ್ಕೆ. ಬೋನ್ಲೆಸ್ ಚಿಕನನ್ನು ತೊಗೊಂಡು ಚೆನ್ನಾಗಿ ತೊಳೆದು ನೀರನ್ನ ಹಿಂಡಿ ಅದಾದಮೇಲೆ ಅದನ್ನು ಚಾಪರಲ್ಲಿ ಕಟ್ ಮಾಡ್ಕೊತೀನಿ. ಕೈಮಾನ ತೊಗೊಂಡು ತೊಳಿಬೇಕಂದ್ರೆ ನನಗೆ ಸ್ವಲ್ಪ ಅದು ಇಷ್ಟ ಇಲ್ಲ. ಅದಕ್ಕೋಸ್ಕರ ನನಗೆ ನಾನ್ ವೆಜ್ ಅಷ್ಟು ಇಷ್ಟ ಆಗಲ್ಲ. ತಿಂತೀನಿ, ಇಲ್ಲ ಅಂತಲ್ಲ. ನಾನ್ ವೆಜ್ಜಲ್ಲಿ ನಾನು ಚಿಕನ್ ಒಂದೇ ತಿನ್ನೋದು, ಮಟನು ಫಿಶ್ಶು ಇದೇನು ತಿನ್ನಲ್ಲ, ಜಾಸ್ತಿ ತಿನ್ನಲ್ಲ ಅಷ್ಟೇ. ಯಾವಾಗಾದರೂ ಒಂದು ಟೈಮ್ ಇಷ್ಟ ಆಗುತ್ತೆ. ಅದು ಫ್ರೈ ಥರ ಏನಾದರೂ ಮಾಡಿದ್ರೆ, ಇಲ್ಲ ನಮ್ಮ ಅಮ್ಮ ಮಾಡೋವಂಥ ಕೋಳಿ ಸಾರಾದರೆ ಆ ಥರ ಮುದ್ದೆಗೇನಾದರೂ ಆ ಥರ ಇಷ್ಟ ಆಗುತ್ತೆ. ಯಾವಾಗಲೂ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಚಿಕನ್ ಕೂಡ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಏನಿತ್ತು, ಈ ಕಟ್ ಮಾಡ್ಕೊಂಡಿರೋವಂಥ ಈರುಳ್ಳಿ ಇದೆಲ್ಲ ಚೆನ್ನಾಗಿ ಬೇಗ ಬೇಗ ಮಿಕ್ಸ್ ಮಾಡಿಕೊಂಡೆ.
ಇಲ್ಲಿ ನಾನು ಗರಂ ಮಸಾಲ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಯಾವುದೇ ರೀತಿ ನನ್ನ ಒಂದು ಫುಡ್ಗೆ ಫುಡ್ ಕಲರ್ ಆಗಲಿ, ಸೋಡಾ ಆಗಲಿ ಮತ್ತು ಅಜಿನೋಮೋಟೊ ಏನು ಅದು ಟೇಸ್ಟಿಂಗ್ ಪೌಡ್ರ್ ಹೇಳ್ತಾರೆ, ಅದನ್ನು ನಾನು ಹಾಕೋದಿಲ್ಲ. ಅದಕ್ಕೆ ನನ್ನ ಫುಡ್ಡು ಆಫ್ಲೈನಲ್ಲಿ ಬಹಳನೇ ಸೇಲ್ ಆಗುತ್ತೆ. ತುಂಬ ಜನ ಕಸ್ಟಮರ್ ಇದ್ದಾರೆ ನನಗೆ. ಅರ್ಧ ಹೋಳು ನಿಂಬೆ ರಸ ಹಿಂಡ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಮೋಮೋಸ್ನ ಮಾಡ್ಕೊತೀನಿ. ಚಿಕನ್ ಮೋಮೋಸ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಇರುವಾಗ ಅದ್ರ ಚಟ್ನಿ ಇರುತ್ತಲ್ವ, ಇದು ಸ್ಪೈಸಿ ಚಟ್ನಿ, ಅದ್ರ ಜೊತೆ ತಿಂದರೆ ಭಾಳ ಮಜವಾಗಿರುತ್ತೆ. ಆದರೆ ಯಾವುದೇ ರೀತಿ ಪ್ಲೀಸ್ ಅಜಿನೋಮೋಟೊ ಇದೆಲ್ಲ ಬಳಸಬೇಡಿ. ಅದು ಹಾಕ್ದೇ ಚಿಕನಲ್ಲಿ ಒಂದು ಒಳ್ಳೆ ಟೇಸ್ಟ್ ಇರುತ್ತೆ, ನಮಗೆ ಆ ಟೇಸ್ಟ್ ಸಿಗುತ್ತೆ ಪಕ್ಕ. ನೋಡಿ, ಒಂದು ಸಲ ಮಾಡಿ ನೋಡಿ. ಇನ್ನೊಂದು, ನನ್ನನ್ನು ತುಂಬ ಜನ ಕೇಳ್ತಾ ಇರ್ತಾರೆ, ನೀವು ಗ್ಲೌಸ್ ಹಾಕಲ್ವಾ ಅಂತ. ಒಲೆ ಮುಂದೆ ಡೀಪ್ ಫ್ರೈ ಮಾಡೋ ಅಂಥ ಸಮಯದಲ್ಲಿ, ಚಪಾತಿ ಸುಡೋ ಅಂಥ ಸಮಯದಲ್ಲಿ ನಾನು ಹಾಕಲ್ಲ ಗ್ಲೌಸ್ನ. ಯಾಕೆಂದರೆ ನನ್ನ ಜ್ಞಾನ ಒಂದೇ ಥರ ಇರಲ್ಲ, ಹೆಂಗಂದ್ರಂಗೆ ಮುಟ್ತಾ ಇರ್ತೀನಿ ಪಾತ್ರೆಗಳನ್ನೆಲ್ಲ, ಕುಕ್ಕರ್ನೆಲ್ಲ ಹೆಂಗೆ ಸೈಡಿಗೆ ತಿರುಗಿಸೋದು ಇದೆಲ್ಲ ಮಾಡ್ತಿರ್ತೀನಿ. ಅದಕ್ಕೋಸ್ಕರ ನಾನು ಹಾಕಲ್ಲ. ಆದರೆ ಈ ರೀತಿ ಏನಾದರೂ ನಾನು ಬರ್ಗರ್ ಪ್ಯಾಟಿ ಮಾಡುವಾಗ, ಚಿಕನ್ ಮೋಮೋಸ್ ಫಿಲ್ಲಿಂಗ್ ಮಾಡುವಾಗೆಲ್ಲ ನಾನು ಗ್ಲೌಸ್ ಹಾಕೇ ಹಾಕ್ತೀನಿ. ಅದು ನನಗೆ ಅಭ್ಯಾಸ. ಕೆಲಸ ಮಾಡುವಾಗಲೂ ನಾನು ಹಾಕ್ತಾಯಿದ್ದೆ. ನಾವು ಕೆಲ್ಸಕ್ಕೆ ಹೋಗುವಾಗ ನಾವು ಹೋಗೋದಕ್ಕಿಂತ ಮುಂಚೆನೇ ರೆಡಿ ಇಟ್ಟಿರೋರು ಗ್ಲೌಸು, ಏಪ್ರಾನ್ ಮತ್ತು ಕ್ಯಾಪು ಎಲ್ಲ ರೆಡಿ ಇರ್ತಾಯಿತ್ತು. ಹಂಗಾಗಿ ನಮಗೆ ಅಭ್ಯಾಸ ಅದು. ನೋಡಿ, ಇಲ್ಲಿ ನಾನು ಚಿಕನ್ ಮೋಮೋಸನ್ನು ರೆಡಿ ಮಾಡಿಕೊಂಡೆ. ಈಗ ಇದನ್ನು ಸ್ಟೀಮ್ ಮಾಡ್ಕೊತೀನಿ. ಹೊರಗಡೆ ಹೋಗಿ ಕೆಲಸ ಮಾಡುವಾಗ ಒಂಥರ ಇತ್ತು ನನ್ನ ಜೀವನ, ಆದರೆ ಈಗಲೇ ಒಂಥರ ಇದೆ. ಈಗ ಸಾಕಷ್ಟು ಜವಾಬ್ದಾರಿ ತಲೆ ಮೇಲಿದೆ, ಸಾಕಷ್ಟು ಮಾತುಗಳನ್ನು ಕೇಳಬೇಕು ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂದು ಕಡೆ ಕೆಲಸ ಮಾಡುವಾಗ ಒಂಥರ, ನಮ್ಮದೇ ಸ್ವಂತ ಕೆಲಸ ಅಂದರೆ ಅದ್ರ ಮಜಾನೇ ಬೇರೆ. ಮಾತು ಕೇಳಿದ್ರು ಅಷ್ಟೊಂದೇನು ಬೇಜಾರಾಗಲ್ಲ. ನೋಡಿ, ಚಿಕನ್ ಮೋಮೋಸ್ ಕೂಡ ರೆಡಿ ಆಯಿತು. ಬೇಗ ಬೇಗ ನಾನು ಪ್ಯಾಕ್ನ ಮಾಡಿದೆ, ಯಾಕೆಂದರೆ ಟೈಮ್ ಆಗ್ತಾಯಿತ್ತು. ನೋಡಿ, ನಾನು ಮಾಡಿದಂಥ ಚಿಕನ್ ಮೋಮೋಸ್. ಇಲ್ಲಿ ನಾನು ಕುರ್ಕುರೆ ಮೋಮೋಸನ್ನು ಮಾಡಿ ಈ ರೀತಿ ಪ್ಯಾಕ್ನ ಮಾಡಿಟ್ಕೊಂಡಿದ್ದೀನಿ. ಯಾಕೆಂದರೆ ಇದನ್ನು ಪ್ಲಾಸ್ಟಿಕ್ ಡಿಸ್ಪೋಸಿಬಲ್ ಬಾಕ್ಸಲ್ಲಿ ನಾನು ಪ್ಯಾಕ್ ಮಾಡೋಕ್ಕಾಗಲ್ಲ, ಸಾಗಿ ಆಗುತ್ತೆ ಅಂತ. ಕಸ್ಟಮರ್ ರೇಟಿಂಗ್ ನೋಡಿ ನನಗೆ ಭಾಳನೇ ಖುಷಿ ಆಯಿತು. ಎಲ್ಲದಕ್ಕೂ ಕಾಲ ಬರಬೇಕು ಅಂತಾರಲ್ಲ, ಇದಕ್ಕೆ ಅನಿಸುತ್ತೆ. ನಾನು ಇದನ್ನು ಶುರು ಮಾಡಿದಾಗ ಹದಿನೈದು ದಿನಗಟ್ಟಲೆ ನನಗೆ ಆರ್ಡ್ರ್ ಬಂದಿರಲಿಲ್ಲ. ಎಷ್ಟೋ ದಿನ ಕೂತ್ಕೊಂಡು ಕಣ್ಣೀರು ಹಾಕಿದ್ದೆ. ಆದರೆ ಭಗವಂತ ಅಷ್ಟು ಅನ್ಯಾಯ ಮಾಡಲಿಲ್ಲ. ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗುವಾಗ ಒಂಥರ ಇತ್ತು ಜೀವನ, ಹೇಳ್ತೀನಲ್ವಾ, ನಮ್ಮ ಕೆಲಸ ಅಂತ ಬಂದಾಗ ಅದೇನೋ ಒಂಥರ ಸಂತೋಷ ಆಗುತ್ತೆ. ಈ ರೀತಿ ಝೊಮ್ಯಾಟೊ ಟೇಪನ್ನು ಹಾಕಿ ನಾನು ಕೊಟ್ಟೆ. ನೋಡಿ, ನನಗೆ ಕಸ್ಟಮರ್ ಕೊಟ್ಟಂಥ ರೇಟಿಂಗ್. ನನ್ನ ಒಂದು ಫುಡ್ಗೆ ಫೈವ್ ಸ್ಟಾರ್ ರೇಟಿಂಗ್ ಇದೆ. Thank you so much video ನೋಡಿದ್ದಕ್ಕೆ. ಮತ್ತೆ ಸಿಗ್ತೀನಿ. ನಮಸ್ಕಾರ.